ಉಳ್ಯಾಲ ಅಂತ ಕೇಳಿದ್ರ ಮನುಷ್ಯ ಬಹಳ ವಿಚಾರ ಮಾಡ್ತದ ನೋಡ್ರಿ. ಮನುಷ್ಯ ವಿಚಾರ ಬಹಳ, ಯಾಕಂದ್ರೆ ನಮ್ಮ ತಲೆಯೊಳಗೆ ಒಂದಿಲ್ಲ, ಹಲವಾರು ವಿಚಾರಗಳು ನಮ್ಮ ತಲೆಯಾಗಿರ್ತಾವ. ಆದ ಕಾರಣ ಆ ಹಲವಾರು ವಿಚಾರಗಳ ಜೊತೆಗೆ ಇದನ್ನೊಂದು ಸ್ವಲ್ಪ ನಾವು ತಲೆಯಾಗ ತಗೊಂಡಿದ್ದೇವಂದ್ರ ತಲೆಯಾಗ ಉಳಿದಿರ್ತೈತಿ. ಇಲ್ಲಿ ಕಂದ್ರೆ ಸ್ವಲ್ಪ ನಾವು ನೆನಪು ಮಾಡುವ ಸಲುವಾಗಿ ತಮ್ಮ ಎದುರುಗಡೆ ಕೇಳಬೇಕಾಗ್ತದೆ ಇಷ್ಟೇ.
ಮಾದಣ್ಣನ
ಹಾ, ಎಲ್ಲಿ ಮಾದಣ್ಣನ ಎಲ್ಲಿ ಅಂತ ಕೇಳಿದ್ರ, ನಿನ್ನಿನ ದಿವಸ ಭೀಮಾ ದಡಿಯ ದಂಡೆ ಮೇಲೆ ನಿಂತು ಖಣವಾಗಿ ಜಬಗೊಂಡ ಕರೆದಾಗ ಓಡಿ ಅವರು ಸ್ವಾಧೀನ ಆಗ್ಯಾನ. ಇವತ್ತಿನ ದಿವಸ ಏನ್ ಮಾಡ್ತಾರ ಅಂತ ಕೇಳಿದ್ರ, ಅವರಿಗೆ ಎಚ್ಚರ ಆಗ್ಯದ, ಅರಿವು ಆಗ್ಯದ ಅವರಿಗೆ. ಇನ್ನು ಏನ್ ಮಾಡೋರದಾರ, ಜಾಬಗೊಂಡಗೌಡ ಖನ್ನಾದೇವಿ ತನ್ನ ಮಗು ಮಹಾಸಿದ್ಧನನ್ನ ಕರೆದುಕೊಂಡು ಮುಮ್ಮೆಟ್ಟಿ ಗುಡ್ಡಕ್ಕೆ ಬರ್ತಾ ಇದ್ದಾರೆ ನೋಡ್ರಿ. ಮಹಾಸಿದ್ಧನ ಕರ್ಕೊಂಡು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ್ರು. ಸಾಗಿ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ದೀರ್ಘ ದಂಡೋತ್ತರ ಪ್ರಣಾಮಗಳನ್ನು ಹಾಕಿ ಸಾಷ್ಟಾಂಗ ನಮಸ್ಕರಿಸಿದರು. ನಮಸ್ಕರಿಸಿ ಅಂತಾರೆ, ಪಾ ನೀವು ಹೇಳದಂತೆ ನಿಮ್ಮ ಮಗುವಿನ ತಂದು ನಿಮ್ಮ ಕೈಯಲ್ಲಿ ಕೊಡ್ತಾ ಇದ್ದೇವೆ, ನಿಮ್ಮ ಸ್ವಾಧೀನ ಮಾಡ್ತಾ ಇದ್ದೇವೆ ಅಂತ ತಿಳ್ಕೊಂಡು ಅಂಶದ ಮುತ್ಯಾನ ಮುಂದೆ ಸಾಷ್ಟಾಂಗ ದಂಡವತ್ತ ನಮಸ್ಕಾರಗಳನ್ನು ಹಾಕಿ ಮಾಸಿದ್ದನ್ನು ಕರೆದುಕೊಂಡು ತಂದು ಅಂಶದ ಮುತ್ಯಾನ ಮುಂದೆ ತಂದು ಕೊಡ್ತಾರೆ ನೋಡ್ರಿ ಬಂಧುಗಳೇ. ಅವಾಗಂತಾನ ಆ ದಂಪತಿಗಳಿಗೆ ಅಮೋಘಸಿದ್ಧ ಆಶೀರ್ವಾದ ಮಾಡುತ್ತಾನೆ. ಆಶೀರ್ವಾದ ಮಾಡಿ ಹೇಳುತ್ತಾನೆ, ಇನ್ನ ದಿವಸ ದಿವಸ ದಿನಕ್ಕೆ ದಿನೇ ಪವಾಡಗಳನ್ನು ಮಾಡುತ್ತಾ ಅವರ ನಾಮ ಜಗತ್ತಿನೊಳಗೆ ಪ್ರಚಲವಾಗಿರ್ತಕ್ಕಂಥ ನಾಮ ಜಗತ್ತಿನೊಳಗೆ ಕೀರ್ತಿ ಸಾರುತ್ತದೆ ಅಂತೇಳಿ ತಾಯಿ ತಂದೆಗೆ ಆಶೀರ್ವಾದ ಮಾಡಿ ಅವರಿಗೆ ಮರಳಿ ಊರು ಕಡೆ ಹಚ್ಚಿಕೊಟ್ಟು ಬಿಡ್ತಾನೆ. ದಿನಾಲು ಅರಕೇರಿ ಗ್ರಾಮದಿಂದ ಪದ್ಮಾವತಿ ಬುತ್ತಿ ಕಟ್ಟಿದ್ದು ಭೂತಾಳಸಿದ್ದ ತಂದು ಕೊಡುತ್ತಿದ್ದ. ಅವಾಗ ಕರಿತಾನ ಭೂತಾಳಸಿದ್ದನ, ಭೂತಾಳಿ ಬಾ. ಬಂದ ಭೂತಾಳಸಿದ್ದ ನಿಂತ ಹೇಳ್ತಾನೆ, ಮಾಸಿದ್ದನ ವೈದಿಕರಿಂದ ನಿನ್ನ ತಾಯಿ ಬಲ್ಯಕ್ಕೆ ಬಿಡು, ನಿನ್ನ ತಾಯಿ ಬಲ್ಯಕ್ಕೆ ಬಿಡು ಅಂತ ಭೂತಾಳಸಿದ್ದ ಹೇಳ. ಭೂತಾಳಸಿದ್ದ ಕರೆಕೊಂಡು ಹೋಗಿ 6-7 ವರ್ಷದ ಬಾಲಕ ಮಾಸಿದ್ದ ರೂಪದಲ್ಲಿ ಚಂದ್ರನ ಕಿರಣ, ಹೊಳೆಯುವ ತೇಜ, ಬಂಗಾರದ ವರ್ಣ, ನೋಡಿದರೆ ಸಾಕ್ಷಾತ್ ಪರಮಾತ್ಮನ ರೂಪ ಕಾಣಿಸುವಂತಹದು. ಅಂತವನು ವೈದ್ಯರಿಂದ ಭೂತಾಶಿದ್ದ ಕರ್ಕೊಂಡು ಎಲ್ಲಿ ಅಂತ ಕೇಳಿದ್ರೆ ಅರಕೇರಿ ಗ್ರಾಮದಲ್ಲಿ ರಥದ ಮನೆಯೊಳಗ ತಾಯಿ ಪದ್ಮಾದೇವಿ ಹತ್ತಿರ ಕೊಡ್ತಾ ಇದ್ದಾನೆ. ಅವಾಗ ಪದ್ಮಾವತಿ ಯಾವಾಗ ಕಂದನನ್ನು ನೋಡ್ತಾಳೆ, ಎಷ್ಟು ಆನಂದ ಆಯ್ತು ಮನುಷ್ಯನೊಳಗ. ಆನಂದ ಆಗಿ ಏನ್ ಮಾಡ್ತಾಳ ಅಂತ ಕೇಳಿದ್ರೆ ಕಂದನ ಎತ್ತಿಕೊಂಡು ಬಗಲಲ್ಲಿ ಕೂತ್ಕೊಂಡು ಮೋಹವನ್ನ ಮಾಡಿಕಿನ ತನ್ನ ಸ್ವಾಧೀನ ಮಾಡ್ಕೊಂಡು ಬಿಡ್ತಾಳ ನೋಡ್ರಿ ಪದ್ಮಾದೇವಿ. ಸಾಂಬಜೇನಂ ಪಾರ್ವತಿ ಶಿವ ಹರ ಹರ. ಎಲ್ಲಿ ಒಪ್ಪದ ಮಾರನ ಬಂದು ಗುಡ್ಡಕ್ಕೆ ಬಂದ. ರಥದ ಮನೆಯ ಪದ್ಮಾದೇವಿ ತಾಯಿ ಬಲ್ಯಕ್ಕೆ ಹೋದ. ದಿನ ದಿನಕ್ಕೆ ದಿನ ದಿನಕ್ಕೆ ಬೆಳೆಯುತ್ತ ಹೊಂಟ, ಸೇವೆ ಮಾಡ್ಲಿಕ್ಕತ್ತ. ಏನಾಯ್ತು ಅಂತ ಕೇಳಿದ್ರೆ ಅಹಮದ್ನಗರ ಜಿಲ್ಲಾ ಮಹಾರಾಷ್ಟ್ರದಲ್ಲಿ ನಿಜಾಮಶಾಹಿ ರಾಜಧಾನಿ ಇತ್ತವಾಗ. ಅಹಮದ್ನಗರ ಜಿಲ್ಲಾ ಮಹಾರಾಷ್ಟ್ರ ನಿಜಾಮಶಾಹಿ ರಾಜಧಾನಿ. ಅಲ್ಲಿ ಏನಂತ ಕೇಳಿದ್ರ ಭೀಮರಾಯ ಎಂಬ ಒಬ್ಬ ವ್ಯಕ್ತಿ ಸದಾಚಾರಿ, ಸದ್ಗುಣಿ, ಬಹಳ ಆಚಾರವಂತ, ವಿಚಾರವಂತ, ಊರಿಗೆ ಹೆಂಗಿದ್ದಪ್ಪ ಅಂತ ಬಡವರ ಬಂಧು, ಬಡವರ ಪಾಲಿನ ಭಾಗ್ಯ ದೇವರಾಗಿದ್ದ. ಯಾರಾದರೂ ಅವನ ಹತ್ತಿರ ಹೋಗಿದ್ರು ಸಹಿತ ನ್ಯಾಯಬದ್ಧವಾಗಿ ನ್ಯಾಯ ಮಾಡವ, ಒಳ್ಳೆಯ ಸಂಪನ್ನ ಗುಣದವಿರುವಂತ ಒಳ್ಳೆಯ ಮಾರ್ಗದರ್ಶನ ತೋರಿಸವ. ಅಂತವನಿರುವಾಗ ಯಾರು ಸದಾಚಾರಿ ಭೀಮರಾಯಗೌಡ ಏನ್ ಮಾಡ್ತಿದ್ದಂತ ಕೇಳಿದ್ರೆ ಯಾವತ್ತು ಬಡವರ ಪಾಲಿನ ಬಂಧುವಾಗಿದ್ದ. ಅಲ್ಲಿ ಏನಾಯಿತು ಅಂತ ಕೇಳಿದ್ರ ಆ ಊರೊಳಗ ಒಂದ 8 ವರ್ಷದ ಮಗ, 8 ವರ್ಷದ ಮಗ ಏನ್ ಮಾಡ್ದ ಕೇಳಿದ್ರ ನೆರಮನೆಯಲ್ಲಿ ಇರುವಂತ ಒಬ್ಬರ ಹೆಣ್ಣ ಮಗಳದ ಆಭರಣಗಳನ್ನ ಕಳುವು ಮಾಡಿದ್ದ. 8 ವರ್ಷದ ಮಗ ರೀ, ಆಭರಣಗಳನ್ನ ಕಳುವು ಮಾಡಿದ. ಅವಾಗ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಸದಾಚಾರಿಯಾಗಿರುವಂತ, ಸದ್ಗುಣಿಯಾಗಿರುವಂತ, ಬಡವರ ಭಾಗ್ಯದ ದೇವರಾಗಿರುವಂತ, ಮಾನವ ದೇವರಾಗಿರುವಂತ ಯಾರಂತ ಕೇಳಿದ್ರೆ ಭೀಮರಾಯ ಗೌಡನ ಕಡೆ ನ್ಯಾಯ ತಗೊಂಡು ಬರ್ತಾರ ನೋಡ್ರಿ. ಹೇಳ್ತಾರ, ಆ ಹೆಣ್ಮಗಳು ಹೇಳ್ತಾರ, ಈ ಹುಡುಗ ನನ್ನ ಬಂಗಾರ ತುಡುಗ ಮಾಡ್ಯಾನ, ಇದರ ನ್ಯಾಯ ಕೊಡಿಸ್ರಿ ಅಂತ ಹೇಳಿ ಕೇಳಿದಾಗ ಅವಾಗ ಅಲ್ಲಿ ಏನಂತಾರ ಅಂತ ಕೇಳಿದ್ರ ಹೇಳ್ತಾಳಕಿ, ಇವನಿಗೆ ನ್ಯಾಯ ಹೆಂಗ ಕೊಡಿಸೋದು? ಅವನ ಹೊಟ್ಟಿಲೇನೆ ಮಕ್ಕಳಿಲ್ಲ, ಅವನ ಮನ್ಯಾಗ ಅವನಿಗೆ ಮಕ್ಕಳಿಲ್ಲ, ಅವೇನು ಮಂದಿ ನ್ಯಾಯ ಹೇಳ್ತಾನೋ ಅಂತ ಮಾತನ್ನ ನಿಂದ್ಯದ ಮಾತು ಮಾತಾಡಿಬಿಟ್ರು ನೋಡ್ರಿ ಬಂಧುಗಳೇ. ಎಲ್ಲರಿಗೆ ದಿವಸ ದಿವಸ ನ್ಯಾಯ ಹೇಳುವಂತ ಮನುಷ್ಯನಿಗೆ ಆ ಹೆಣ್ಣು ಮಗಳಂದ್ರು, ಇವನೇನು ನ್ಯಾಯ ಹೇಳುವನು, ಬಂಜೆತನದಿಂದ ಬಳಲುತ್ತಿದ್ದನು ಅವನು, ಅವನಿಗೆ ನ್ಯಾಯ ಹೇಳಲು ಸಾಧ್ಯವಿಲ್ಲ ಅಂದ ಕೂಡಲೇ ಇದನ್ನು ಬಹಳಷ್ಟು ನೋವಾಯ್ತು ರೀ ಭೀಮರಾಯಗೌಡ. ಎಷ್ಟು ನೋವಾಯ್ತು ಅಂತ ಕೇಳಿದ್ರ ಮುಗುಲ ಕಡಿದು ಹೆಗಲ ಮೇಲೆ ಬಿದ್ದಷ್ಟು ನೋವಾಯ್ತು. ಈ ನೋವ ಯಾರ ಮುಂದೆ ಹೇಳಿಕೋಬೇಕಂತ ತಿಳ್ಕೊಂಡು ಆ ದುಃಖದೊಳಗ ಎಲ್ಲಿ ಬಂದ ಕೇಳಿದ್ರೆ ಮನೆಗೆ ಬರ್ತಾನ ನೋಡ್ರಿ. ಮನೆಗೆ ಬರ್ತಾನ, ಧರ್ಮ ಪತ್ನಿ ಆಗಿರ್ತಕ್ಕಂಥ ಮುಂದೆ ಅಂತ ಇದ್ದಾನ, ನನಗ ಅವನಿಗೆ ಮಕ್ಕಳಿಲ್ಲ, ಬಂಜಿತನ ಅಂತ ಹೇಳಿ ಕೂಗಿದ್ದಾರೆ. ನಿನಗೆ ಹೆಣ್ಮಕ್ಳೆಲ್ಲ ಬಂಜಿ ಅಂತ ಕೂಗುತ್ತಾರ, ನನಗ ಮಕ್ಕಳಿಲ್ಲ ಅಂತ ಕೂಗುತ್ತಾರ, ನ್ಯಾಯ ಇವೇನು ಹೇಳುವನು ಅಂತಾರ, ಇದನ್ನು ಹೆಂಗ ಮಾಡುದು ಅಂತೇಳಿ ದುಃಖದ ಅಪಾರದಿಂದ ಒಂದು ಖಿನ್ನ ಮನುಷ್ಯನಿಂದ ಅವನ ಹೆಂಡತಿ ಹೇಳಿದಾಗ ಹೆಂಡತಿ ತಾಳ, ನೋಡ್ರಿ ನಾನು ಜನರ ಕೈಲಿ ಅನಿಸ್ಕೊಂಡು ಅನಿಸ್ಕೊಂಡು ನನಗೆ ಬೇಸರವಾಗಿದೆ, ಏನ ನಾವು ಇರಲಾರ, ನೀವು ಪ್ರಾಣ ಕೊಟ್ಟಟ್ಟು ಬಹಳ ಒಳ್ಳೆಯದು ಅಂತ ಹೇಳಿ ಇಬ್ರು ನಿರ್ಧಾರ ಮಾಡಿಬಿಟ್ರು ಬಂಧುಗಳೇ. ಪ್ರಾಣ ಹೆಂಗ ಕೊಡುದು? ಆತ್ಮಹತ್ಯೆ ಮಾಡಿಕೋಬೇಕು. ನಮ್ಮ ಮನೆಯಾಗ ಸಾಕಷ್ಟು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಐತಿ, ಆದ್ರೂ ಸಹಿತ ಆತ್ಮಹತ್ಯೆ ಮಾಡಿಕೋಬೇಕಂತ ನಿರ್ಧಾರ ಮಾಡಿಕೊಂಡು ಏನ್ ಮಾಡ್ತಾರ ಅಂತ ಕೇಳಿದ್ರೆ ಸತಿಪತಿಗಳ ವಿಚಾರ ಮಾಡಿ ಹಗ್ಗವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಗಿಡತ್ರಗೆ. ಅದಕ್ಕೆ ಹೇಳ್ತಾರ ನಗರ ಭೀಮರಾಯ ಮಧುವಣ ಮತ್ತೆ ಒಂದು ಮಾತಿನೊಳಗೆ ಹೇಳಿದ್ರು, ಒಂದು ನುಡಿ ಒಳಗೆ, ನಗರ ಭೀಮರಾಯ ಬಸಲಿಂಗವ್ವಗ ಸಾಕಟ್ಟು ಮುತ್ತ ಮಾಣಿಕ ಬೆಳ್ಳಿ ಬಂಗಾರ ಸಾಕಷ್ಟು ಐಶ್ವರ್ಯ ಏರ್ತಿತ್ತೋ ಉಕ್ಕ, ಬೆಳ್ಳಿ ಬಂಗಾರ ಸಾಕಷ್ಟು ಐಶ್ವರ್ಯ ಮಗ ಇಲ್ರಿ ವಂಶಕ, ಊರ ಜನ ಫಾಲ್ತೂಕ ನಿಂದಿ ಆಡ್ತಿರೋ ಚಂತನಕ ಆಡ್ತಾರ. ನಿಂದ್ಯದ ಮಾತು ಬಹಳ ಕೆಟ್ಟ ಆಡ್ತಾರ ಮಂದಿ. ಸಂತರು ಹೇಳ್ಯಾರ, ನಿಂದಕಾಚೆ ಘರ್ ಅಸಾವೆ ಶೇಜಾರಿ. ಅಂತಲ್ಲೇ ಪರಮಾತ್ಮ ಹೋಗ್ತಾನ. ಇವ್ರಿಗೆ ಹಂಗ ಊರ ಜನ ಫಾಲ್ತೂಕ ನಿಂದಿ ಆಡ್ತಿರೋ ಚಂತನಕ, ಸತಿಪತಿ ಮಾಡ್ಯಾರ ದುಃಖ. ಮನಿಯಾಗ ಮಕ್ಕೊಂಡು ಸತಿಪತಿ ಮಾಡ್ತಾರ ದುಃಖ. ಹೋಗೋಣ ನಾವು ಮುಮ್ಮೆಟ್ಟಕ ಮುತ್ಯಾನ ದರ್ಶನಕ, ಮಗ ಬೇಡ್ರಿ ವಂಶಕ, ಬೇಡಿದ ಕೊಡ್ತಾನ ಊಟಕ, ಭಕ್ತರ ಕಾಯ್ತಾನ ಕಡಿತಕ, ಎಲ್ಲಾರಿಗೂ ಭಕ್ತರ ಕಾಯ್ತಾನ ಕಡಿತಕ. ಏನ್ ಮಾಡಿದ್ರಂತ ಕೇಳಿದ್ರ, ಬೆಳ್ಳಿ ಬಂಗಾರ ಮುತ್ತು ರತ್ನ ಆಭರಣಗಳನ್ನು ಸಾಕಷ್ಟು ಇತ್ತು ಖರೆ, ಇದು ಎಲ್ಲ ಏನು ಬೇಡ, ಪ್ರಾಣ ಕೊಟ್ಟು ಬಿಡು ಅಂತ ತಿಳ್ಕೊಂಡು ಹಗ್ಗ ತೆಗೆದುಕೊಂಡು ಗಿಡಕ್ಕೆ ಹೋಗ್ಬಿಟ್ರು ಬಂಧುಗಳು. ಊರೆಲ್ಲ ಹಾಯ್ಕೊಂಡು ಪ್ರಾಣ ಕೊಡ್ಬೇಕಂತ ಹೋಗಿದ್ರು ಒಂದು ಗಿಡಕ್ಕ. ಭೂತಾಳ ಸಿದ್ಧ ಅಲ್ಲಿಗೆ ಹೋದ ಅವ್ರ ಪ್ರಾಣ ಉಳಿಸೋದಕ್ಕ. ಏನ್ ಮಾಡ್ತಾ ಅಂತ ಕೇಳಿದ್ರ, ಇವ್ರು ಎಲ್ಲಾ ನೋವು ನಲಿಗಳನ್ನು ನೋಡಿ ಕೇಳಿದ ಏನು ಭೂತಾಳ ಸಿದ್ಧ ವಿಚಾರ ಮಾಡಿ ಇಲ್ಲಿಂದ ಹೆಜ್ಜೆ ಕಿತ್ತು ನೋಡು, ಒಂದೇ ತತ ಕ್ಷಣದಾಗ ಅಲ್ಲಿ ಹೋಗ್ಬಿಟ್ಟು ನೋಡು ಬಂಧುಗಳಿಗೆ. ಹೋಗಿ ಹೇಳ್ತಾನ ಭೂತಾಳ ಸಿದ್ಧ, ಹಿರಿಯ ಮೋಗಿ ಶರಣಕ ಮಾಡತಾನ ಮನೆಯಾಗ ಬೆಳಕ, ಪ್ರಾಣ ಕೊಡಬ್ಯಾಡ್ರಿ, ಹೋಗ್ರಿ. ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ಕೈಲಾಸದಿಂದ ಪಡ್ಕೊಂಡು ಬಂದಿರತಕ್ಕಂತ ಬಡವಗ ಭಾಗ್ಯ ಬಂಜಿಗೆ ಮಕ್ಕಳ ಅಲ್ಲಿ ಕೂಡ ಒಂದು ಹಾತಾದನ ಹೋಗ್ರಿ ಅಂತ ಹೇಳಿದ ಕ್ಷಣಕ್ಕ ಕೈ ಒಳಗಿನ ಹಗ್ಗವನ್ನು ಒಗಿತಾರ. ಹಿರಿಯ ಮೋಗಿ ಶರಣಕ ಮಾಡತಾನ ಮನೆಯಾಗ ಬೆಳಕ, ಗುರುವ ಮದಗೊಂಡು ತಿಳಿಸ್ಯಾರೋ ದೈವಕ. ಈ ಮಾತನ್ನ ಕೇಳಿ ಭೀಮರಾಯಗೌಡ ಬಸಲಿಂಗವ್ವ ಏನ್ ಮಾಡೋದಕ್ಕೆ ಹಗ್ಗವನ್ನು ಒಗೆದು ಓಡೋಡಿ ಕೊತ್ತು ಮುಮ್ಮೆಟ್ಟಿ ಗುಡ್ಡಕ್ಕೆ ಮರದಿನಾನೇ ಬಂದು ಬಿಟ್ರು ನೋಡ್ರಿ. ಯಾವಾಗ ಭೂತಾಳ ಸಿದ್ಧ ಪದ್ಮಾದೇವಿ ಕಟ್ಟಿರ್ತಕ್ಕಂಥ ಬುತ್ತಿಯನ್ನು ತಗೊಂಡುಕೊಂಡು ಬಂದು ಬನ್ನಿ ಮರದ ಮಹಂಕಳಿ ಕೆಳಗೆ ಕೂತು ಇಬ್ರು ಪ್ರಸಾದ ಮಾಡ್ತಿರ್ತಾರೆ, ಊಟ ಮಾಡ್ತಿರ್ತಾರೆ. ಇವರು ದಂಪತಿಗಳ ದೂರಿಂದ ಬರುದು ನೋಡ್ತಾರೆ. ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ ತಿಳ್ಕೊಂಡ, ಏನೋ ಸಂಕಷ್ಟ ನಿವಾರಣೆ ಮಾಡೋ ಸಲುವಾಗಿ, ಮಾಡಿಕೊಳ್ಳುವ ಸಲುವಾಗಿ ಬರ್ತಾ ಇದ್ದಾರಂತ ತಿಳ್ಕೊಂಡು ಬಂದ ಕೂಡ್ಲೇನೆ ಮುತ್ಯಾಗಂತಾರ, ಯಪ್ಪ ಕೈಲಾಸದೊಳಗಿರುವಂತ ಅಗಾಧವಾಗಿರ್ತಕ್ಕಂಥ ನೀ ಬಂಜರಿಗೆ ತೊಟ್ಟಿಲ ಪಡೆದುಕೊಂಡು ಬಂದಿದೆ ಅಂತ ಹೇಳಿ ಭೂತಾಳ ಸಿದ್ಧನಿಂದ ನಮಗ ಸುದ್ದಿ ತಿಳಿಯಿತು. ಆದ ಕಾರಣ ನಾವು ಇವತ್ತಿನ ದಿನ ತಮ್ಮೆದುರಿಗೆ ಸಂತಾನ ಫಲವನ್ನು ಪಡೆಯಲಿಕ್ಕೆ ಬಂದಿದ್ದೇವೆ ಅಂದ ಕೂಡಲೇ ಅವಾಗ ಹೇಳ್ತಾ ಇದ್ದಾನೆ, ಮೊದಲು ಹುಟ್ಟಿರ್ತಕ್ಕಂಥ ಮಗನ ನನ್ನ ಮಠಕ್ಕೆ ತಂದು ಬಿಡಬೇಕು, ಮೊದಲು ಹುಟ್ಟಿರ್ತಕ್ಕಂಥ ಮಗನ ನನ್ನ ಮಠಕ್ಕೆ ಕೊಡಬೇಕು. ಅದಾದ ನಂತರ ಎರಡು ಮಕ್ಕಳು ಹುಟ್ಟತಾವ ನೋಡು, ಅವು ನಿಮಗೆ ಇಟ್ಕೋರಿ ಅಂತ ಹೇಳೋದು. ಏನು ಮೊದಲು ಹುಟ್ಟಿರ್ತಕ್ಕಂಥ ಮುಪ್ಪಾವಿಸ್ತದೊಳಗೆ ಮಂಗರಾಯ ಸಿದ್ಧನು ಜನ್ಮ ತಾಳಿ ಬಂದ, ಅವನು ತಂದಕ್ಕೆ ಎಲ್ಲಿ ಒಪ್ಪಿಸಿದ್ರು ಅಂತ ಕೇಳಿದ್ರೆ ಮುಮ್ಮೆಟ್ಟಿ ಗುಡ್ಡಕ್ಕೆ ಒಪ್ಪಿಸಿಬಿಟ್ರು ಬಂಧುಗಳೇ. ಮುಮ್ಮೆಟ್ಟಿ ಗುಡ್ಡ ಮುಪ್ಪಾನ ಕಾಲಕ್ಕೆ ಮಂಗರಾಯ ಸಿದ್ಧ ಜನಿಸಿ ಬಂದ. ಅದಾದ ನಂತರ ಗೋಕಾಕ್ ತಾಲೂಕ ಕೆಮ್ಮನಕೋಲ ಗ್ರಾಮದಲ್ಲಿ ಗುರುಶಿದಗೌಡ ಗುರುಬಾಯಿ ಅಂತ ಹೇಳಿ ಅವರು ದಂಪತಿಗಳು. ಅವ್ರ ಹೊಟ್ಟಿಲೆ ಯಾರು ಜನಿಸಿ ಬಂದ್ರು ಅಂತ ಕೇಳಿದ್ರೆ ಕರಣಿ ಮಲಕಾರ್ ಸಿದ್ಧ ಜನಿಸಿ ಬಂದ. ಬಾಲ್ಯದಲ್ಲಿ ಜನಿಸಿ ಬಂದಕ್ಕಿಂತ ಬಾಲ್ಯದಲ್ಲಿ ಬಿಟ್ಟು ಮುಮ್ಮೆಟ್ಟಿ ಗುಡ್ಡ ಸೇರಿಬಿಟ್ಟ ಬಂಧುಗಳೇ, ಅವನು ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಬಿಟ್ಟ. ಹಿಂಗ ಕೈಲಾಸದೊಳಗೆ ಗುರುಗಳು ಅನಿಸಿಕೊಂಡಿರ್ತಕ್ಕಂಥ ಮಾಯದ ಮಗ ಮಾಸಿದ್ದ, ತೇರವಾಡ ಮಂಗರಾಯ ಸಿದ್ಧ, ಕರಣಿ ಮಲಕಾರ ಸಿದ್ಧ, 3 ಮಂದಿ ಪುಣ್ಯದ ಮಕ್ಕಳಾಗಿ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಒಂದೊಂದು ಕಾಯಕ ಮಾಡ್ಲಕತ್ರು, ಒಂದೊಂದು ಕಾಯಕ ಮಾಡ್ಲಕತ್ರು ಬಂಧುಗಳು. ಕಾಯಕ ಮಾಡ್ಲಕತ್ರು. ಏನು ಕಾಯಕ ಅಂತ ಕೇಳಿದ್ರೆ ಕರಣಿ ಮಲಕಾರ ಸಿದ್ಧ ಕರುಗಳು ಕಾಯ್ತಾ ಇದ್ದ, ತೇರವಾಡ ಮಂಗರಾಯ ಸಿದ್ಧ ಕಿಲಾರಗಳನ್ನ ಕಾಯ್ತಾ ಇದ್ದ, ಮಹಾಸಿದ್ಧ ತಾಯಿ ಸೇವೆಯನ್ನ ಮಾಡಿ ಬುದ್ಧಿ ತೆಗೆದುಕೊಂಡು ಬಂದು ತಂದೆಗೆ ಊಟ ಮಾಡಿಸಿ ತಾಯಿ ತಂದೆ ಸೇವೆದೊಳಗೆ ತಲ್ಲಿನಾಗಿ ಬಿಟ್ಟು ನೋಡ್ರಿ ಮಹಾಸಿದ್ಧ. ನಡೀತಿದು ಎಷ್ಟು ದಿವಸ ನಡೀತಕ್ಕೆ ಸದಾ ಕಾಲ ಈ ಸೇವೆದೊಳಗೆ ಕಾಲಹರಣ ಮಾಡ್ತಾ ಇದ್ರು. ಮಾಧುಲಿಂಗ ಬುದ್ಧಿ ತಂದ ಊಟ ಮಾಡಿಸವ ತಂದೆಗೆ, ಅವನ ಜೊತೆಗೂಡಿ ಅವನು ಊಟ ಮಾಡವ. ಹಿಂಗೆ ನಡೆದ ಕೂಡಲೇ ಒಂದು ದಿವಸ ಏನಾಯ್ತಂತ ಕೇಳಿದ್ರೆ, ಎಷ್ಟೋ ದಿವಸಗಳ ಕಳೆದ ಬಳಿಕ ಪದ್ಮಾವತಿ ತಾಯಿ ಮನ್ಯಾಗ ಗೋಧಿ ಹಾಸನ ಮಾಡ್ಕೋತ ಕುಂತಾಳ.
ಅವಾಗ ಒಂದು ದುಃಖಿನ ಮನಸ್ಸಿನಿಂದ ಒಂದು ಖಿನ್ನ ಮನಸ್ಸಾಗ್ಯದ. ಮಾಧುಲಿಂಗ ಹಾಲ ಕೌಡಿ ಹೊತ್ತು ಮನೆಗೆ ಬರ್ತಾನ. ಹಾಲ ಕೌಡಿ ಹೊತ್ತು ಮನೆಗೆ ಬರ್ತಾನ, ತಾಯಿ ಮುಖ ನೋಡ್ತಾನ. ತಾಯಿಗತಾನ, ತಾಯಿ ದಿನಾದ ಗತ್ಲೆ ನಿನ್ನ ಮೂವತ್ತು ಇಲ್ಲ, ಇವತ್ತಿನ ದಿವಸ ಬಹಳ ನಿನ್ನ ಮುಖ ಖಿನ್ನ ಆಗ್ಯದ, ನಿನ್ನ ಮುಖ ಸಣ್ಣ ಆಗ್ಯದ, ನಿನಗೆ ಯಾರೇನು ಅಂದಾರೋ ಯಾರೇನು ಆಡ್ಯಾರ ಹೇಳಿಯವ್ವ, ಹೇಳ ತಾಯಿ ಅಂತ ಹೇಳಿ ತಾಯಿ ಬಲ್ಯಕ್ ಹೋಗಿ ಕುತ್ಕೊಂಡು ಕೇಳ್ತಾನ ನೋಡ್ರಿ ಮಗ. ತಾಯಿ ಅಂತಃಕರಣದ ತಾಯಿ ಇದ್ದಳಕಿ ದೇವಿ. ತಾಯಿ ಅತ್ತಾಳ ನೋಡ್ರಿ, ತಾಯಿ ಕಣಬಾಯಿದಿಂದ ಆಗ್ಯದ ನಿನ್ನ ಜನನ. ಮಾದಾನ ಹೇಳ್ತಾಳ, ತಾಯಿ ಕಣಬಾಯಿದಿಂದ ಆಗ್ಯದ ನಿನ್ನ ಜನನ, ಗೋವಿಂದಪುರದಾಗ ಮಾಡಿದಿ ಭೂವರದಾನ. ತಾಯಿ ತಂದಿ ನೋಡಿ ಆಗ್ಯಾರ ಸಮಾಧಾನ, ನಿನ್ನ ರೂಪ ಹೊಳಿತಿತ್ತ ಬಂಗಾರ ವರ್ಣ. ಎಷ್ಟ ಮಾಡಲಿ ನಾ ನಿನ್ನ ವರ್ಣನ, ಎಷ್ಟು ಮಾಡಲಿ ನಾ ನಿನ್ನ ವರ್ಣನ, ಬಾರೋ ಮುಖನ. ತಾಯಿ ತಂದಿ ಸೇವಾ ಮಾಯಾ ಪ್ರೀತಿಲೆ ಮಾಡಿ ಬೆಳಿತಿದೋ ಮಾದನ, ದಿನ ದಿನ ಬೆಳಿತಿದೋ ಮಾದನ. ತಾಯಿ ತಂದಿ ಸೇವಾ ಮಾಡಿ ದಿನ ದಿನ ಬೆಳೆಯವನ ಮಾದನ ತಾಯಿ ಬಲ್ಯಕ್ ಹೋಗಿ ಕೂತು ಕೇಳ್ತಾನ, ತಾಯಿ ನಿನಗೆ ಯಾರೇನ ಅಂದಾರ ಯಾರೇನ ಆಡ್ಯಾರ ಅದನ್ನ ಹೇಳ ನನಗೆ, ಒಂದೇ ಕ್ಷಣದಲ್ಲಿ ನಾ ಅದನ್ನ ಬಯಲು ಮಾಡುತ್ತೇನೆ, ದೂರ ಮಾಡುತ್ತೇನೆ, ನಿನ್ನ ಕಷ್ಟ ಪರಿಹಾರ ಮಾಡುತ್ತೇನೆ ಅಂತ ಹೇಳಿ ತಾಯಿ ಕೇಳ್ತಾನ. ಉಂಡು ತಿಂದು ಆಡಿದಿ ಅರಿಕೆರಿ ಪಟ್ಟಣ, ಹಗಲಿರುಳು ನುಡಿತೀರಿ ತಾಯಿ ತಂದಿ ಧ್ಯಾನ. ತುರ್ಬ್ಯಾನ ಹಟ್ಟಿ ಎತ್ತೋ ಖಿಲ್ಲಾರ್ ಟಿಕಾನ, ಹಾಲ ಕೌಡಿ ಹೊತ್ತು ತರ್ತಿದ್ದ ದಿನ ದಿನ. ತಾಯಿ ಪದ್ಮಾವತಿ ರಥದ ಮನೆಯ ಒಳಗ ಗೋಧಿ ಮಾಡ್ತಿಳು ಹಸನ, ತಲೆಯಂದು ಬಿಳಿ ರೋಗ ನೋಡಿ ಕೆಟ್ಟಾಯ್ತು ಮನಸ್ಸಿಗೆ, ಕೇಳ್ಯಾನ ಒಂದಿನ. ಯವ್ವ, ನಿನ್ನ ತಲೆಯಾನ ಕೂದಲು ಬೆಳಗಾದು ಖರೆ, ಎಂದೂ ದುಃಖ ಮಾಡಿಲ್ಲ, ಇಂದು ದುಃಖ ಮಾಡ್ಲಾತಿದಿ, ನಿನಗೆ ಏನಾಗ್ಯದ ನನಗೆ ಹೇಳು, ನಿನ್ನ ಕಷ್ಟ ನನ್ನ ಮುಂದೆ ಹೇಳು ಅಂದ ಕೂಡಲೇ ತಾಯಿ ಮುಖ ನೋಡಿ ಅತ್ತ ನೋಡ್ರಿ. ಮಾಯದ ಮಾದನ ಮನಿಗೆ ಬಂದನ, ತಾಯಿ ಪದ್ಮಾವತಿದು ನೋಡ್ಯಾನ ಚಿನ್ನ. ನಿತ್ಯ ಬಂದ ಮೇಲೆ ಉಣಿಸ್ತಿದಳು ಹಾಲು ಬಾನ, ಮಾಯದ ಮಾಧುಲಿಂಗ ಆಗ್ಲಿಲ್ಲ ಸನ. ಕೇಳ್ತಾನ ತಾಯಿ, ಯವ್ವ ಯಾರೇನ ಅಂದಾರ ನಿನಗ, ಯಾರೇನ ಆಡ್ಯಾರ ಹೇಳ, ಮುಕ್ಕಿಸಿ ಬಿಡ್ತೀನಿ ಮಣ್ಣ. ಹಮ್ಮದಮ್ಮ ಗರವಿಲೆ ನಡೆದವ್ರಿಗೆ ನಾನು ಮಾಡ್ತೀನಿ ಮರ್ದನ. ಹೇಳ್ತಾನ, ಯವ್ವ ಹೇಳು, ಯಾರೇನಂದಾರ ಹೇಳು. ಅವಾಗ ತಾಯಿ ಹೇಳ್ತಾಳ, ಮಾದಣ್ಣ ಬೆನ್ನ ಭುಜ ಇಲ್ಲ ನಿಂದು ನಡೆದದ ಹೈರಾಣ. ಅಣ್ತಾ ಬರ್ಬೇಕಪ್ಪ, ಎಷ್ಟು ದಿವಸ ಅಂತ ಹೇಳಿ ನೀವು ಒಬ್ಬನೇ ಬಡದಾಡ್ತಿ, ಅದರ ಸಲುವಾಗಿ ನನಗೆ ಬಹಳ ದುಃಖ ಆಗ್ಲಿಕ್ಕತ್ತದ. ಬೆನ್ನು ಭುಜ ನಿಮ್ಮ ಅಪ್ಪ ನಿಮ್ಮ ತಂದೆ ಆಗಿರುವನು ಎಲ್ಲರಿಗೆ ಏನೇನೋ ಕೊಟ್ಟಾನ, ಬೇಡಿದವರಿಗೆ ಬೇಕಾದ ಕೊಟ್ಟಾನ, ಎಂತಿಂತವ್ರಿಗೆ ಬಂಜಿತನ ಹಿಂಸಾನ ಅಂತೇಳಿ ಜಗತ್ತ ಸುದ್ದಿ ಅದ. ಆದ್ರೆ ನನಗೆ ಯಾಕೆ ಕೊಡಬಾರದು, ನೀ ಯಾಕೆ ತರಬಾರದು, ಅದ್ರ ಸಲುವಾಗಿ ನನಗೆ ದುಃಖ ಆಗ್ಯದ. ಬೆನ್ನ ಭುಜ ಇಲ್ಲ ನಿಂದ ನಡೆದದ ಹೈರಾಣ, ದುಃಖದ ನೀರ ತುಂಬ್ಯಾವೆರಡು ಕಣ್ಣ. ಯವ್ವ ಚಿಂತೆ ಮಾಡಬೇಡಂತ ತಾಯಿ ಹೇಳುವ ಚರಣ. ಈಗಿಂದೀಗೆ ಬೆನ್ನ ಭುಜ ತರ್ತೀನಂತ ಕೊಟ್ಟಾನ ವಚನ. ಬುತ್ತಿ ಬಾಣ ತೊಂಡು ಮಾಯದ ಮಾದಣ್ಣ, ಬುತ್ತಿ ಬಾಣ ತೊಂಡು ಮಾಯದ ಮಾದಣ್ಣ ಗುಡ್ಡಕ್ಕ ಬಂದನ. ಗುಡ್ಡಕ್ಕೆ ಬಂದ ತಾನ. ಅಂಶದ ಮಾಯ ಪ್ರೀತಿಯಿಂದ ಮಗನಿಗೆ ಕರಿತಾನ, ಬಾರೋ ಮಾಡುನು ಭೋಜನ, ಇಬ್ರು ಕೂಡಿ ಮಾಡುನು ಭೋಜನ. ಎಲ್ಲಿ ಬಂದ್ರಿ? ತಾಯಿ ಮಾಡಿರ್ತಕ್ಕಂಥ ಬುತ್ತಿ ಬಾಣ ಹೊತ್ತುಕೊಂಡು ಮುಮ್ಮೆಟ್ಟಿ ಗುಡ್ಡದ ಮೇಲೆ ಬಂದು ಮುತ್ಯಾನ ಮುಂದೆ ಬುತ್ತಿ ಇಟ್ಟ ಮುಖ ತಿರುಗಿ ನಿಂದಿರ್ತಾನೆ. ಅವಾಗ ಅತ್ತಾನ, ಯಾಕಪ್ಪ ದಿವಸ ಇಬ್ರು ಕೂಡಿ ಊಟ ಮಾಡ್ತಿದ್ದೆವು, ಇವತ್ತು ಮುಖ ಯಾಕೆ ತಿರುಗಿ ನಿಂತಿದೆ? ಯಾರೇನು ಬೈದಾರೇನು, ಯಾರೇನು ಅಂದಾರೇನು, ಯಾರೇನು ಆಡ್ಯಾರೇನು ಹೇಳು ಅಂತೇಳಿ ಅಂಶದ ಮತ್ತೆ ತಂದೆ ಆಗಿರುವಂತವ.